ನಮಸ್ಕಾರ ಸ್ನೇಹಿತರೆ ಸ್ನೇಹಿತರೆ ಈಗಾಗಲೇ ಕಾರ್ತಿಕ ಮಾಸ ಪ್ರಾರಂಭವಾಗಿದೆ. ಕಾರ್ತಿಕ ಮಾಸದಲ್ಲಿ ಶಿವನ ಪೂಜೆಗೆ ಅತ್ಯಂತ ವಿಶೇಷ ಫಲವನ್ನು ಪಡೆಯುವಂತಹ ಶಕ್ತಿ ಇದೆ. ಹಾಗೆಯೇ ಶಿವನ ಪೂಜೆಯನ್ನು ಮಾಡೋದ್ರಿಂದ ಉತ್ತಮವಾದ ಜೀವನವನ್ನು ಕೂಡ ಕಂಡುಕೊಳ್ಳಬಹುದು. ಅದರಲ್ಲೂ ಕಾರ್ತೀಕ ಸೋಮವಾರದಲ್ಲಿ ಮಾಡುವಂತಹ ಶಿವಪೂಜೆಗೆ ಅದ್ಭುತ ಪ್ರಯೋಜನಗಳನ್ನು ಒದಗಿಸಿಕೊಡುವಂತಹ ಶಕ್ತಿ ಇದೆ. ಕಾರ್ತಿಕ ಮಾಸ ಈಗಾಗಲೇ ಪ್ರಾರಂಭವಾಗಿರೋದ್ರಿಂದ ನಾವು ಸೋಮವಾರದ ದಿನ ಶಿವನನ್ನು ಆರಾಧನೆ ಮಾಡಬೇಕು. ಈ ಮಾಸಕ್ಕೆ ಸಂಬಂಧಿಸಿದಂಥ ಅನೇಕ ವಿಶೇಷತೆಗಳಿವೆ. ಕಾರ್ತಿಕ ಮಾಸದ ಶುಕ್ಲ ಪಕ್ಷದ ಅಷ್ಟಮಿಯನ್ನು ಗೋಪಾಷ್ಟಮಿ ಅಂತ ಕರೀತಾರೆ. ಈ ವೇಳೆಯಲ್ಲಿ ಗೋಪೂಜೆ, ಗೋಪ್ರದಕ್ಷಿಣೆಯನ್ನು ಮಾಡೋದು ತುಂಬಾ ಶ್ರೇಷ್ಠ. ಸ್ನೇಹಿತರೆ, ನವಮಿಯ ದಿನ ಮಥುರಾ ಕ್ಷೇತ್ರದಲ್ಲಿ ಪ್ರದಕ್ಷಿಣೆಯನ್ನು ಮಾಡೋದು, ಶ್ರೀಕೃಷ್ಣನ ದರ್ಶನವನ್ನು ಮಾಡೋದು ಕೂಡ ತುಂಬಾ ವಿಶೇಷವಾದ ಫಲವನ್ನು ಕೊಡುತ್ತದೆ. ಈ ದಿನವನ್ನು ಕೆಲವು ಕಡೆ ಯುಗಾದಿ ಅಂತ ಪರಿಗಣಿಸ್ತಾರೆ. ಈ ದಿನ ಕೆಲವು ಕಡೆ ಪಿಂಡರಹಿತ ಶ್ರಾದ್ದವನ್ನು ಕೂಡ ಮಾಡ್ತಾರೆ. ಇನ್ನು ಸ್ನೇಹಿತರೆ, ಕಾರ್ತೀಕ ಶುದ್ಧ ಏಕಾದಶಿಯಿಂದ ಐದು ದಿನಗಳ ಕಾಲ ಭೀಷ್ಮ ಪಂಚಕ ವ್ರತ ಆಚರಿಸುವ ಪದ್ಧತಿ ಕೂಡ ಇದೆ. ಈ ಮಾಸದಲ್ಲಿ ತಾರಾಬಲವನ್ನು ಆಧರಿಸಿ ಶಿವ ಅಥವಾ ವಿಷ್ಣುವಿನ ಮೂಲ ಮಂತ್ರವನ್ನು ಆಗಮಿಕರ ಮೂಲಕ ಹೇಳಿಸಿಕೊಳ್ಳಬಹುದು. ಅದಾದ ನಂತರ ಇದನ್ನು ನಾವು ಆಚರಿಸುತ್ತಾ ಬಂದರೆ ಎಲ್ಲ ವಿಚಾರದಲ್ಲೂ ಕೂಡ ಯಶಸ್ಸು ದೊರೆಯುತ್ತೆ. ಈ ಸಮಯದಲ್ಲಿ ತುಳಸಿ ಮಾಲೆಯನ್ನು ಧರಿಸಿ ಮಹಾವಿಷ್ಣುವಿನ ಪೂಜೆಯನ್ನು ಮಾಡೋದು ಶ್ರೇಷ್ಠ. ಆಶ್ಲೇಷ, ಜ್ಯೇಷ್ಠ ಹಾಗೂ ರೇವತಿ ನಕ್ಷತ್ರಗಳು ಬಂದ ದಿನ ತಾರಾಬಲವನ್ನು ನೋಡಿ ಮನೆಯಲ್ಲಿ ಪುರುಷ ಸೂಕ್ತ ಹೋಮವನ್ನು ಮಾಡಬೇಕು. ಇದರಿಂದ ಯಾವುದೇ ರೀತಿಯ ಋಣಾತ್ಮಕ ಶಕ್ತಿ ಇದ್ದರೆ ಅದರಿಂದ ಮುಕ್ತರಾಗಬಹುದು. ಒಂದು ವೇಳೆ ಮನೆಯಲ್ಲಿ ಋಣಾತ್ಮಕ ಶಕ್ತಿ ಇದ್ದಲ್ಲಿ ಅದರಿಂದ ಬಹುಬೇಗ ಪಾರಾಗಬಹುದು. ಇನ್ನು ಸ್ನೇಹಿತರೆ, ಇದೇ ನಕ್ಷತ್ರಗಳಲ್ಲಿ ಮನುಸೂಕ್ತ ಹೋಮ ಮಾಡಿದರೆ ವಿರೋಧಿಗಳ ಉಪಟಳದಿಂದ ಪಾರಾಗಬಹುದು. ಈ ಹೋಮದ ಫಲವಾಗಿ ಕೊಟ್ಟ ಹಣವನ್ನು ಮರುಪಡೆಯಲು ಸಾಧ್ಯವಾಗುತ್ತೆ. ಆರೋಗ್ಯದಲ್ಲಿ ಚೇತರಿಕೆ ಕಂಡುಬರುತ್ತೆ. ಕಾರ್ತಿಕ ಸೋಮವಾರಗಳಲ್ಲಿ ಶಿವ ಪಾರ್ವತಿಯ ಪೂಜೆ ಮಾಡಿದರೆ ವಿವಾಹ ನಿಶ್ಚಯವಾಗೋದು ಖಂಡಿತ. ಅಷ್ಟೇ ಅಲ್ಲದೆ ವಿವಾಹ ತಡವಾಗ್ತಾ ಇದ್ದರೆ ಶಿವ ಪಾರ್ವತಿಯನ್ನು ಮನಸ್ಸಿನಲ್ಲಿ ನೆನೆಸಿಕೊಂಡು ಕಾರ್ತಿಕ ಸೋಮವಾರದಂದು ಪೂಜೆಯನ್ನು ಸಲ್ಲಿಸಿದ್ರೆ ಬಹುಬೇಗ ವಿವಾಹ ಕೂಡಿ ಬರುತ್ತೆ. ಇಷ್ಟೇ ಅಲ್ಲದೆ ಭಕ್ತರ ಮನಸ್ಸಿನ ಆಸೆಗಳು ಕೂಡ ಈಡೇರುತ್ತೆ. ಸೋಮವಾರದಂದು ಬಿಲ್ವಪತ್ರೆಯಿಂದ ಶಿವನನ್ನು ಅರ್ಚಿಸಬೇಕು, ಪೂಜಿಸಬೇಕು. ಕಾರ್ತಿಕ ಮಾಸದ ಅಮಾವಾಸ್ಯೆಯ ದಿನ ಮಹಾರುದ್ರ ಹೋಮ ಮಾಡಿದ್ರೆ ವಿರೋಧಿಗಳ ಮನಸ್ಸನ್ನು ಕೂಡ ಗೆಲ್ಲಬಹುದು. ಬಹುದಿನದಿಂದ ಕಾಡ್ತಾ ಇರುವಂತಹ ಅನಾರೋಗ್ಯದ ಸಮಸ್ಯೆ ಕೂಡ ನಿವಾರಣೆಯಾಗುತ್ತೆ. ಕಾರ್ತಿಕ ಮಾಸದಲ್ಲಿ ದ್ವಾದಶ ಲಿಂಗ ದರ್ಶನ ಪಡೆದರೆ ವಿಶೇಷ ಫಲ ಸಿಗುತ್ತೆ. ಹಾಗೆ ಸ್ನೇಹಿತರೆ, ಸುಬ್ರಹ್ಮಣ್ಯ ಸ್ವಾಮಿಗೆ ವಿಶೇಷ ಪೂಜೆಯನ್ನು ಈ ಮಾಸದಲ್ಲಿ ಮಾಡಬೇಕು. ಕೇವಲ ಶಿವನ ಪೂಜೆಯಲ್ಲದೆ ಸ್ವಾಮಿ ಸುಬ್ರಹ್ಮಣ್ಯನಿಗೂ ವಿಶೇಷ ಪೂಜೆಯನ್ನು ಸಲ್ಲಿಸಿ. ಮುಖ್ಯವಾಗಿ ವಿಶಾಖ ನಕ್ಷತ್ರ ಇದ್ದ ದಿನಗಳಲ್ಲಿ ಸುಬ್ರಹ್ಮಣ್ಯನ ಪೂಜೆ ಮಾಡಿ ಉಪವಾಸವನ್ನು ಮಾಡಿ. ಸೂರ್ಯಾಸ್ತವಾಗುವ ಒಳಗೆ ಆರು ದೀಪಗಳನ್ನು ಇಟ್ಟು ಗೋಧಿ ಹಿಟ್ಟಿನಿಂದ ಮಾಡಿದಂತಹ ಸಿಹಿ ಪದಾರ್ಥವನ್ನು ನೈವೇದ್ಯವನ್ನಾಗಿ ಮಾಡಿ. ಸ್ನೇಹಿತರೆ, ಸಂತಾನ ದೋಷವುಳ್ಳವರು ಕೂಡ ಐದು ಜನ ಪುಟ್ಟ ಮಕ್ಕಳಿಗೆ ಭೋಜನದ ವ್ಯವಸ್ಥೆಯನ್ನು ಮಾಡಿ ಸ್ವಾಮಿಯ ಪೂಜೆಯನ್ನು ಮಾಡಬಹುದು. ಮನೆ ಕಟ್ಟಲು ಅಥವಾ ಕೊಳ್ಳಲು ವಿಫಲವಾಗ್ತಾ ಇದ್ದರೆ ನಾಗ ಪ್ರತಿಷ್ಠೆಯನ್ನು ಮಾಡಿಸಿ ಅದಕ್ಕೆ ಗೂಡನ್ನು ಕಟ್ಟಿಸಿ ಕೊಡಬೇಕು. ಸ್ನೇಹಿತರೆ, ಗುರುವಾರದಂದು ಕೂಡ ಹಸುವಿಗೆ ಗೋಧಿ, ಬೆಲ್ಲ ಮುಂತಾದ ಆಹಾರವನ್ನು ನೀಡಿದರೆ ಆರೋಗ್ಯ ಚೇತರಿಕೆ ಕಾಣುತ್ತೆ. ಆದರೆ ಕಾರ್ತಿಕ ಮಾಸದಲ್ಲಿ ನಾವು ಈ ಒಂದು ಕೆಲಸವನ್ನು ಮಾಡಿದ್ರೆ ಬಹುಬೇಗ ನಮ್ಮ ಆಸೆಗಳು ಈಡೇರುತ್ತೆ. ಬೆಳಗಿನ ವೇಳೆ ಎಂಟು ಗಂಟೆಯ ಒಳಗೆ ಗೋಪೂಜೆಯನ್ನು ಮಾಡಿ. ಈ ರೀತಿ ಮಾಡಿದ್ರೆ ಪಾಪದಿಂದ ವಿಮುಕ್ತರಾಗಬಹುದು. ಕುಂಡಲಿಯಲ್ಲಿ ಶುಕ್ರನ ದೋಷವಿದ್ದರೆ ಕಂದು ಬಣ್ಣದ ಹಸುವಿಗೆ ಪೂಜೆಯನ್ನು ಮಾಡಿ. ದೇವಾಲಯದಲ್ಲಿ ಶಾಸ್ತ್ರಾನುಸಾರ ಪೂಜೆಯನ್ನು ಮಾಡಬಹುದು. ಮನೆಯಲ್ಲಿ ಹಸುವನ್ನು ಪೂಜಿಸಿ ಅದಕ್ಕೆ ಆಹಾರವನ್ನು ನೀಡಿದರೆ ಮನೆಯಲ್ಲಿರುವ ಋಣಾತ್ಮಕ ಶಕ್ತಿ ದೂರವಾಗುತ್ತೆ. ಗುರುಗಳ ಆಶ್ರಮದಲ್ಲಿ ಇರುವ ಹಸುಗಳಿಗೆ ಆಹಾರ ವ್ಯವಸ್ಥೆ ಮಾಡಿದರೆ ಆಹಾರದ ಕೊರತೆ ಎಂದೆಂದಿಗೂ ಅಂದರೆ ಜನ್ಮ ಜನ್ಮಕ್ಕೂ ಬರ ಬರೋದಿಲ್ಲ ಅಂತ ಹೇಳಲಾಗುತ್ತೆ. ಸೋಮವಾರದಿಂದ ಕುಟುಂಬದಲ್ಲಿರುವ ಹಿರಿಯ ದಂಪತಿ ಹೊಸ ವಸ್ತ್ರವನ್ನು ನೀಡಿ ಅವರ ಆಶೀರ್ವಾದವನ್ನು ಪಡೆದರೆ ಅಪಮೃತ್ಯು ಏನಾದರೂ ಇದ್ದರೆ ಪರಿಹಾರವಾಗಿ ದೀರ್ಘಾಯುಷ್ಯ ಲಭಿಸುತ್ತೆ. ನಿಮ್ಮ ಮನೆಯಲ್ಲಿ ಇರುವಂತಹ ಕುಟುಂಬದ ಹಿರಿಯರಿಗೆ ಹೊಸ ವಸ್ತ್ರವನ್ನು ನೀಡಿ, ಆದರೆ ದಂಪತಿಗಳಾಗಿರಬೇಕು. ಸ್ನೇಹಿತರೆ, ಹೀಗೆ ಕಾರ್ತಿಕ ಮಾಸ ಬಹು ಶೀಘ್ರವಾಗಿ ಫಲ ಕೊಡುವಂತಹ ವಿಶೇಷವಾದ ಶಕ್ತಿ ಇರುವಂತಹ ಮಾಸ. ಈ ಮಾಸದಲ್ಲಿ ಶಿವನ ಆರಾಧನೆ ಹಾಗೂ ಸುಬ್ರಹ್ಮಣ್ಯನ ಆರಾಧನೆ, ಅದೇ ರೀತಿ ಮಹಾವಿಷ್ಣುವಿನ ಆರಾಧನೆ ಕೂಡ ಅಷ್ಟೇ ಶ್ರೇಷ್ಠ ಫಲವನ್ನು ಕೊಡುತ್ತದೆ. ತಿಳ್ಕೊಂಡ್ರಲ್ಲ ಸ್ನೇಹಿತರೆ, ಕಾರ್ತಿಕ ಮಾಸದಲ್ಲಿ ನಾವು ಏತಕ್ಕಾಗಿ ಶಿವನ ಆರಾಧನೆಯನ್ನು ಮಾಡಬೇಕು, ಯಾವ ರೀತಿಯ ಪೂಜೆಯನ್ನು ಮಾಡಬೇಕು ಅಂತ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಶೇರ್ ಮಾಡಿ, ಲೈಕ್ ಮಾಡಿ. ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡೇ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಪಕ್ಕದಲ್ಲೇ ಇರುವ ಬೆಲ್ ಬಟನನ್ನು ಒತ್ತಿ ನಮ್ಮ ಹೊಸ ವಿಡಿಯೋ ನೋಟಿಫಿಕೇಷನ್ಗಳಿಗಾಗಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು.